ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money. ನಾನು keshav prasad. ವೀಕ್ಷಕರೇ, ಭಾರತೀಯರಿಗೆ ಗೋಲ್ಡ್ ಅಂದರೆ ಬಹಳ ಇಷ್ಟ. ಪ್ರತಿ ಮನೆ ಮನೆಯಲ್ಲೂ ಕೂಡ ಚಿನ್ನ ಇದ್ದೇ ಇರುತ್ತೆ. ಒಂದು ವರದಿಯ ಪ್ರಕಾರ ಭಾರತದಲ್ಲಿ 25,000 ಟನ್ನಿಗೂ ಹೆಚ್ಚು ಬಂಗಾರ ಹೌಸ್ ಹೋಲ್ಡ್ ಅಂದರೆ ಮನೆಗಳಲ್ಲಿ ಇದೆ ಅಂತ ಒಂದು ವರದಿ ಇದೆ. ಇಡೀ ಜಗತ್ತಿನಲ್ಲೇ ಇದು ಬಹಳ ವಿಶಿಷ್ಟವಾದಂತಹ ಒಂದು ಭಾರತದ ಒಂದು ಕಲ್ಚರ್ ಅಂತ ಹೇಳ್ಬೋದು. ಹಾಗಾದರೆ ಏನಾಗಿದೆ ಇತ್ತೀಚೆಗೆ ಅಂದರೆ, ಈ ಆಪದನ ಅಂತ ಕರೆಯುವಂಥ ಚಿನ್ನದ ರೇಟ್ ಕೂಡ ಅದೇ ರೀತಿ 1 ಲಕ್ಷದ ಗಡಿಯನ್ನು ದಾಟಿರುವಂಥದ್ದನ್ನು ನಾವು ನೋಡಿದ್ದೀವಿ. ಮತ್ತು ಇವಾಗ 1 ಲಕ್ಷದ ಆಸುಪಾಸಿನಲ್ಲಿ ಪ್ರತಿ 10 ಗ್ರಾಮ್ ಚಿನ್ನದ ದರ ಇದೆ. ಇಂಥ ಒಂದು ಸಂದರ್ಭದಲ್ಲಿ ಚಿನ್ನದಲ್ಲಿ ಇನ್ವೆಸ್ಟ್ ಮಾಡುವಂತಹ ಅನೇಕ ಮಂದಿ ಇವಾಗ ಇದ್ದಾರೆ. ಸೊ ಅವರಲ್ಲಿ ಒಂದು ಪ್ರಶ್ನೆ ಇರುತ್ತೆ, ಚಿನ್ನದಲ್ಲಿ ಇವಾಗ ಇನ್ವೆಸ್ಟ್ ಮಾಡಬೇಕಾ ಅಥವಾ ಸ್ವಲ್ಪ ತಡ್ಕೊಂಡು ನಂತರ ಇನ್ವೆಸ್ಟ್ ಮಾಡ್ಬೋದಾ, ಚಿನ್ನದ ದರ ಯಾವ ರೀತಿಯಲ್ಲಿ ಮುಂದಿನ ದಿವಸಗಳಲ್ಲಿ ಏರಿಕೆ ಆಗ್ಬೋದಾ ಅಥವಾ ಇಳಿಕೆ ಆಗುತ್ತಾ, ಈ ಎಲ್ಲ ರೀತಿಯ ಅನೇಕ ಒಂದು ಪ್ರಶ್ನೆಗಳು ಇರುವಂತಹ ಸಂದರ್ಭದಲ್ಲಿ ತಜ್ಞರಿಂದ ನಾವು ಇದಕ್ಕೆ ಉತ್ತರವನ್ನು ಪಡ್ಕೊಂಡ್ರೆ ಹೆಚ್ಚು ನಿಖರ ಆಗಿರುತ್ತೆ ಮತ್ತು ಒಂದು ಕ್ಲಿಯರ್ ಕಟ್ ಪಿಕ್ಚರ್ ಸಿಗುತ್ತೆ. ಹಾಗಾಗಿ ನಮ್ಮ ಜೊತೆ ಇವತ್ತು ಅಕ್ಷಯ ಮನಿ ಮ್ಯಾನೇಜ್ಮೆಂಟ್ನ ಸ್ಥಾಪಕರಾದ ನರಸಿಂಹಕುಮಾರ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಕಾರ್ಯಕ್ರಮಕ್ಕೊಂದು ಬರಮಾಡಿಕೊಂಡು ಸಾಕಷ್ಟು ಉಪಯುಕ್ತವಾದ ವಿಚಾರಗಳನ್ನು ತಿಳ್ಕೊಳ್ಳೋಣ. ನಮಸ್ಕಾರ ನರಸಿಂಹಕುಮಾರ್ sir.
ನಮಸ್ಕಾರ ಕೇಶವ, thank you ಕರೆದಿದ್ದಕ್ಕೆ.
Thank you. ಅಂದಹಾಗೆ ಗೋಲ್ಡ್ ಅಂದರೆ ನಾನು ಈಗಾಗಲೇ ಹೇಳಿದ ಹಾಗೆ ಪ್ರತಿಯೊಂದು ಮನೇಲಿ ಕೂಡ ಗೋಲ್ಡ್ ಇದ್ದೇ ಇರುತ್ತೆ. ಹಾಗಾಗಿ ಚಿನ್ನದ ದರದ ಏರಿಳಿತನೂ ಕೂಡ ನಮ್ಮ ಜನ ಬಹಳ ಹತ್ತಿರದಿಂದ ಗಮನಿಸ್ತಾರೆ. ಮತ್ತು ದರ 1 ಲಕ್ಷದ ಗಡಿಯನ್ನು ಇತ್ತೀಚೆಗೆ ಕ್ರಾಸ್ ಆಗಿರೋದ್ರಿಂದ ಮತ್ತು ಆಸುಪಾಸಲ್ಲಿ ಇರೋದ್ರಿಂದ ಈ ಸಂದರ್ಭದಲ್ಲಿ ಹೂಡಿಕೆಯನ್ನು ಮಾಡಬೇಕೇ ಬೇಡವಾ ಅನ್ನುವಂಥ ಒಂದು ಪ್ರಶ್ನೆ ಜನಸಾಮಾನ್ಯರಲ್ಲಿ ಇರುವಂಥದ್ದು. ಸೊ ಹಾಗಾಗಿ ಈ ಚಿನ್ನದ ದರಗಳ ಏರಿಳಿತಗಳ ಬಗ್ಗೆ ತಜ್ಞರಾಗಿ ತಾವು ಏನು ಹೇಳ್ತೀರಿ?
ಫಸ್ಟ್ ಆಫ್ ಆಲ್, ಗೋಲ್ಡ್ ಒಳಗೆ ಇನ್ವೆಸ್ಟ್ ಮಾಡೋದು ನಾವಲ್ಲ, ರಾಜರ ಕಾಲದಿಂದ ನಾವು ನೋಡ್ತಾ ಬರ್ತಾನೆ ಇದ್ವಿ.
ನಿಜ ನಿಜ ನಿಜ,
ಅದಕ್ಕೆ ಇವಾಗೂ ಟೆಂಪಲ್ಸ್ ಕಡೆಗೆಲ್ಲ ಎಷ್ಟೆಷ್ಟೋ ಟನ್ಸ್ಗಳ ಬಂಗಾರ ನಮ್ಗೆ ಸಿಗ್ತದೆ. ಸೊ ನಮ್ಮ ಏನ್ಷಿಯಂಟಿಂದ ನಮ್ಗೆ ಕಳ್ಸಿಕೊಟ್ಟಿದ್ದು ಜನ ಏನಂತ ಹೇಳಿದ್ರೆ, ಬಂಗಾರ ಇನ್ವೆಸ್ಟ್ಮೆಂಟ್ ಅಂದರೆ ಬಂಗಾರ, ಅದಾದಮೇಲೆ ಲ್ಯಾಂಡ್.
ಹೌದು, correct correct
ಇದು ನಾವು ಯಾವಾಗಿಂದ ನೋಡ್ತಾ ಬರೋದು.
ಕರೆಕ್ಟ್.
ಸೊ ನೀವು ಹೇಳಿದ ಕ್ವಶನ್ಗೆ let me divide into ಎರಡು ಭಾಗ ಮಾಡೋಣ.
Okay
ಇವಾಗ 1980ಯಿಂದ 2019ವರೆಗೆ ಒಂದು ಡೇಟಾ ನಿಮ್ಮ ಮುಂದೆ ಇಡ್ತೇನೆ.
ಓಕೆ.
19 ಯಾಕೆ ಅಂತ ನಾನು ಹೇಳ್ತೀನಿ ಮುಂದೆ.
ಹಾಂ,
ಸೊ 1980ಯಿಂದ ಇವಾಗವರೆಗೆ ಅಂದರೆ 2019 ಅಂದರೆ 39 ಇಯರ್ಸ್ವರೆಗೆ ಗೋಲ್ಡು ಏರಿಕೆ ಹೆಂಗಿತ್ತಂದರೆ, ಒಂದು ಆ್ಯಾವ್ರೇಜ್ ಒಂದು ಸಾರಿ ಜಾಸ್ತಿ ಹೋಗ್ತದೆ, ಒಂದು ಸಾರಿ ಕಮ್ಮಿ ಹೋಗ್ತದೆ.
ಹ್ಞೂ,
ಆ್ಯಾವ್ರೇಜ್ ಬಂದುಬಿಟ್ಟು ಅಪ್ರಾಕ್ಸಿಮೇಟ್ಲಿ 9%, 8.7ಯಿಂದ 9%ವರೆಗೆ ರಿಟರ್ನ್ ಸಿಗೈತೆ.
9%. ಹ್ಞೂ
ಈ ಕೋವಿಡ್ ನಂತರ 2020ಯಿಂದ ಹಿಡಿದು 2025ಗೆ 18% ಮೇಲೆ ಹೋಯ್ತು.
ಓಹೋ.
ಅದು ಯಾಕೆ ಹೋಯ್ತು ಫಸ್ಟ್ ನೀವು ಅರ್ಥ ಮಾಡ್ಕೋಬೇಕು. ಅವಾಗೆ ನಿಮ್ಮ ಹತ್ರನೇ ಆನ್ಸರ್ ಇರ್ತದೆ, ನಾವು ಇವಾಗ ಇನ್ವೆಸ್ಟ್ ಮಾಡಬೇಕಾ ಅಥವಾ ವೆಯ್ಟ್ ಮಾಡಬೇಕಾ ಅಂತ. ಇವಾಗ ಫಾರ್ ಎಕ್ಸಾಂಪಲ್ 2080 ಒಳಗೆ ₹1330 ಇರೋದು 2019 ಬರೋ ಒಳಗೆ ಹತ್ರ ಹತ್ರ 44,000 ಹತ್ರ ಹತ್ರ ಬಂದಾಯ್ತು.
ಹಾಂ,
ಸೊ ಅಂದರೆ ಅದು ಹೇಳಿದ ಪ್ರಕಾರ 8.9%.
ಕರೆಕ್ಟ್.
ಬಟ್ ಅದಾದಮೇಲೆ ಕೋವಿಡು ಬಂದವಾಗೆ 48ಇಂದ ಇವಾಗ 1 ಲಕ್ಷ ನೀವು ಹೇಳಿದ ಪ್ರಕಾರ ಜಂಪ್ ಆಯಿತು. ಅಂದರೆ ಯಾರಾದರೂ 1 ಕೋಟಿ ಇಟ್ಟಿದ್ರೆ ಅವ್ರಿಗೆ 5 ವರ್ಷ ಡಬಲ್ ಆಯಿತು. ಯಾವತ್ತೂ ಗೋಲ್ಡ್ ಅಷ್ಟು ಫಾಸ್ಟಾಗಿ ಡಬಲ್ ಆಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಯೂಸಲ್ ಆಗಿ ನೀವು 9% ಪ್ರಕಾರ ಅಂದರೆ ಹೇಳಿದ್ರೆ ಅದು 8 ಇಯರ್ಸ್ 9 ಇಯರ್ಸ್ ಆಗ್ತದೆ.
ಕರೆಕ್ಟ್.
ಬಟ್ ಅಷ್ಟು ಫಾಸ್ಟಾಗಿ ಡೆವಲಪ್ ಅಂದರೆ There is A bubble ಅಂತ ಹೇಳ್ತೀವಿ ನಾವು.
ಹಾಂ, ಫಾಸ್ಟಾಗಿ. ಹಾಂ ಹಾಂ ಹಾಂ
ಆ ರೇಟ್ ಒಳಗೆ ಬಬಲ್ ಐತೆ. ಸೊ ಆ ಬಬಲ್ ಏನಾಗ್ತದೆ ಅಂದರೆ ಅದು ಸ್ವಲ್ಪ ಮೆಲ್ಲಕ್ಕೆ ಇಳಿಬೇಕು.
ಇಳಿಬೇಕು.
ಸೊ ಸ್ಟಾಕ್ ಮಾರ್ಕೆಟ್ಗೆ ಗೋಲ್ಡ್ಗೆ ನೀವು ಸಂಬಂಧ ನೋಡಿದ್ರೆ, stock market for example Sensex 65,000 ಹೋಗ್ಬಿಟ್ಟು ಪಟ್ ಅಂತ 30,000ಕ್ಕೆ ಬರ್ಬೋದು.
ಹ್ಞೂ
ಬಟ್ ಗೋಲ್ಡ್ ಯಾವತ್ತಿಗೂ ಬರೋದಿಲ್ಲ. ಗೋಲ್ಡ್ಗೊಂದು ನಾವು ಹೇಳ್ತೀವಿ ಈಗೋ ಅಂತ. ಸೊ ಅದು ಕೆಳಗೆ ಬರೋದಿಲ್ಲ, ಅಲ್ಲಿ ಬೇಕಾದ್ರೆ ಅಲ್ಲೇ ಇರ್ತದೆ.
ಹಾಂ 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 ಅಲ್ಲೇ ಇರುತ್ತೆ.
ಅದನ್ನ ಟೈಮ್ ಕರೆಕ್ಷನ್ ಅಂತೀವಿ.
ಹಾಂ ಹಾಂ ಹಾಂ
ಎರಡು ಕರೆಕ್ಷನ್ ಆಗಬೇಕು ಎಂಥ ಅಸೆಟ್ಸ್ ಒಳಗೆ. ಒಂದು ಪ್ರೈಸ್ ಕರೆಕ್ಷನ್ ಅಂದ್ರೆ ನಾವು ಹೇಳಿದ 65,000 ಅಂದ್ರೆ 30,000 ಬರೋದು, ಅದು ಪ್ರೈಸ್ ಕರೆಕ್ಷನ್. ಅದು ನಾವು sensex ಒಳಗೆ nifty ಒಳಗೆ ನೋಡ್ತೀವಿ.
ಹಾಂ,
ಗೋಲ್ಡ್ ಒಳಗೆ ಒಂದ್ಸಾರಿ ಮೇಳಗೋದ್ರೆ ಅಲ್ಲೇ ಅದೇ ರೇಂಜ್ ಒಳಗೆ ಇರ್ತದೆ. ಒಂದು 5,000 ಅಷ್ಟು ಮೇಲೆ ಕೆಳಗೆ ಹೋಗ್ತಾ ಇರ್ತದೆ, ಭಾರಿ ಕಮ್ಮಿ ಆಗೋದಿಲ್ಲ.
ಭಾರಿ ಕಡಿಮೆ ಏನಾಗೋದಿಲ್ಲ.
ಸೊ ಹಂಗೆ ನೀವು ನೋಡಿದರೆ ಇವಾಗ 8.7%ಇಂದ ಒಂದೇ ಸರಿ ಜಂಪು 18.46% ನಾವು ಹೋಗಿದ್ದು, ಅದು ಕರೆಕ್ಷನ್ ಆಗಬೇಕು.
ಕರೆಕ್ಟ್. ಓಹೋ.
ಸೊ ನಮ್ಮ ಹಂಚಿಕೆ ಪ್ರಕಾರ 2005ಇಂದ 2028 ಈ 3 ವರ್ಷ ನಾವು ಒಂದು ಫಾರ್ ಎಕ್ಸಾಂಪಲ್ ಇವೆಲ್ಲ ಯಾಕೆ ಫಸ್ಟ್ ಮೇಲುಗೋಯ್ತು ಅಂತ ಹೇಳ್ಬಿಡ್ತೀನಿ.
ಹಾಂ, ಕರೆಕ್ಟ್.
ಕೋವಿಡಿಂದ, because uncertainty ಏನಾಗ್ಬೋದು ಅಂತ ಭಯದಿಂದ ಅದರಿಂದ ಹೋಯ್ತು.
ಹ್ಞೂ, ಹೌದು, ಕರೆಕ್ಟ್.
ಸೊ ಅದಾದ್ಮೇಲೆ ಮೆಲ್ಲೆ ಕೆಳಗೆ ಬರ್ತಾ ಇತ್ತು ಪ್ರೈಸು. ಅವಾಗೆ ಈ ಯುದ್ಧ ಸ್ಟಾರ್ಟ್ ಆಯಿತು, ರಷ್ಯಾ ಯುದ್ಧ ಸ್ಟಾರ್ಟ್ ಆಯಿತು. ಮತ್ತೆ ಏನಾಗ್ತದೆ ಅಂತ ಮತ್ತೆ ಗೋಲ್ಡ್ ಪ್ರೈಸ್ ಜಾಸ್ತಿ ಆಯಿತು. ಮತ್ತೆ ಕೆಳಗೆ ಬರೋ ಟೈಮ್ ಒಳಗೆ ಈ ಇರಾನ್ ವಾರು, ನಮ್ಮ ಇಂಡಿಯಾ ವಾರು, ಸೊ ಇದರೆಲ್ಲ ಪ್ರಭಾವ ಪ್ಲಸ್ ಅದರ ಮಿಡಿಲ್ ಒಳಗೆ ನಮ್ಮ ಟ್ರಂಪ್ ಅವರು ಟ್ಯಾರಿಫ್ ವಾರು,
ಅವರೊಂದು ಟ್ರೇಡ್ ವಾರ್ ಇರ್ಬೋದು. ಸೊ ಅನ್ಸರ್ಟನಿಟಿ.
ಸೊ ಇವೆಲ್ಲ ಅನ್ಸರ್ಟನಿಟಿ ಒಳಗೆ ಗೋಲ್ಡು ಯೂಸಲ್ ಆಗಿ ಅದು ಮೆಲ್ಲಗೆ 8% ಪ್ರಕಾರ ಹೋಗೋದು 18% ರಿಟರ್ನ್ಸ್ ಕೊಡೈತೆ. ಸೊ ಅದು ಸ್ವಲ್ಪ ಕರೆಕ್ಷನ್ ಆಗಬೇಕು.
ಹ್ಞೂ, ಓಕೆ.
ಸೊ ಫಾರ್ ಎಕ್ಸಾಂಪಲ್ ಇವತ್ತಿಂದ ನೆಕ್ಸ್ಟ್ 3 ವರ್ಷ ಎಂಥ ಪ್ರಾಬ್ಲಮ್ ಇಲ್ಲ, ಯಾವ ವಾರೂ ನಡೆದಿಲ್ಲ, ಯಾವ ಟ್ರಂಪ್ ವಾರು ಆಗೋದಿಲ್ಲ ಅಂತ ಹೇಳಿ ಇಟ್ಕೊಳ್ಳೋಣ, ಯಾವ ಕೋವಿಡು ಬರೋದಿಲ್ಲ ಅನ್ಕೊಳ್ಳೋಣ. ಅವಾಗೆ ಆ ಪ್ರೈಸು ಇವಾಗ ನೀವೇನು ನೋಡ್ತಾ ಇರೋ 90,000ರಿಂದ 1 ಲಕ್ಷ, ನೆಕ್ಸ್ಟ್ 3 ವರ್ಷ ಅದೇ ರೇಟ್ ಒಳಗೆ ರೇಂಜ್ ಬೌಂಡ್ ಆಗಿ ಇರ್ಬೋದು ಅಂತ ನಮ್ಮ ಒಂದು ಎಕ್ಸ್ಪೆಕ್ಟೇಷನ್.
ಹಾಂ ಹಾಂ ಹಾಂ.
ಸೊ ಅಂದರೆ 2028ರವರೆಗೆ ಈಗ ಯಾವುದೇ ಒಂದು ಯುದ್ಧ ಹೊಸದಾಗಿ ಮತ್ತೆ ವಾರ ಆಗಲಿ ಅಥವಾ ತುಂಬ ಅನ್ಸರ್ಟನಿಟೀಸ್ ಆಗದೇ ಇದ್ದರೆ ರೇಟ್ ಕೂಡ ಚಿನ್ನ ಗೋಲ್ಡ್ ರೇಟ್ ಕೂಡ ಒಂದು ಸ್ಟೇಬಲ್ ಆಗಿರ್ಬೋದು, ಜಾಸ್ತಿ ವ್ಯತ್ಯಾಸ ಅಲ್ಲಿ ಕಂಡು ಬರಲಿಕ್ಕಿಲ್ಲ, ಜಾಸ್ತಿ ಮುಖ್ಯವಾಗಿ ಜಾಸ್ತಿ ಏರಿಕೆ ಆಗಲಿಕ್ಕಿಲ್ಲ ಅಂತ ತಾವು ಹೇಳ್ತಾ ಇದ್ದೀರಾ.
ಕರೆಕ್ಟ್.
ಸೊ ಇಂಥ ಒಂದು ಸಂದರ್ಭದಲ್ಲಿ ಹೂಡಿಕೆದಾರರಿಗೆ ಹೊಸದಾಗಿ ಇನ್ವೆಸ್ಟ್ ಮಾಡಬೇಕು ಅಂತ ಬಯಸುವವರು ಅವರಿಗೆ ತಮ್ಮ ಒಂದು ಸಜೆಷನ್ ಏನು ಅಂತ?
ಯಾವಾಗಾದ್ರೂ ಡಿಪ್ ಆದವಾಗೆ ಸ್ವಲ್ಪ ಸ್ವಲ್ಪ ಇನ್ವೆಸ್ಟ್ ಮಾಡ್ಕೊತ ಹೋಗೋದು ಬೆಟರ್.
ಓಕೆ,
ಓಕೆ, ಫಾರ್ ಎಕ್ಸಾಂಪಲ್ ನೀವು ನಿಮ್ಮ ವೈಫ್ಗೆ ಬಂಗಾರ ಕೊಡಿಸ್ಬೇಕು ಅಂದರೆ ಅದು ನಿಮ್ಮ ಮೇಲೆ depend. Can you able to argue with wife? ಅದು ನಿಮ್ಗೆ ಅದು ನಾನು ಹೇಳೋಕ್ಕಾಗೋದಿಲ್ಲ. ಬಟ್ ಇನ್ವೆಸ್ಟ್ಮೆಂಟ್ಸ್ ಅಂತ ಹೇಳಿದ್ರೆ ಬೆಟರ್ ಟು ಇನ್ವೆಸ್ಟ್ ಯಾವಾಗ ಡಿಪ್ ಆಗ್ತದಲ್ಲ.
ಕರೆಕ್ಟ್.
ಫಾರ್ ಎಕ್ಸಾಂಪಲ್ 1 ಲಕ್ಷ ಇತ್ತು ಮೊನ್ನೆ, 1 ಲಕ್ಷ ಅಂದರೆ ಇವಾಗ ಫಾರ್ ಎಕ್ಸಾಂಪಲ್ 98,000 ಆಯಿತು, ಸ್ವಲ್ಪ ಇನ್ವೆಸ್ಟ್ ಮಾಡಿರಿ.
ಕರೆಕ್ಟ್.
ಇನ್ನು 95,000 ಆಯಿತಾ, ಇನ್ನೂ ಸ್ವಲ್ಪ ಇನ್ವೆಸ್ಟ್ ಮಾಡಿರಿ. ಹಂಗೆ ನಮಗೆ ಬಾಟಮ್ ಎಲ್ಲೂ ಗೊತ್ತಿರೋದಿಲ್ಲ.
ಹಾಂ
ಸೊ ಬಟ್ ಅದೇ ರೇಂಜ್ ಒಳಗಿರ್ತದೆ. ಸೊ ಎಲ್ಲ ದುಡ್ಡು ಇಲ್ಲೇ ಹಾಕೋದು ಬೇಕಿಲ್ಲ. ಇವು ಆಲ್ರೆಡಿ ಇನ್ವೆಸ್ಟ್ ಮಾಡಿದವ್ರಿಗಾದ್ರೆ ಹಂಗೆ ಇಟ್ಕೋರಿ. ನಾವೇನು ಹೇಳ್ತೀವಿ ಅಂದ್ರೆ ಒಂದು ಪೋರ್ಟ್ಫೋಲಿಯೋ ನಾವು ಡಿಸೈನ್ ಮಾಡೋವಾಗೆ ಒಂದು 10ರಿಂದ 15% ಗೋಲ್ಡು ಇಡ್ತೀವಿ, ಗೋಲ್ಡ್ ಆಗಿರಲಿ ಸಿಲ್ವರ್ ಆಗಿರಲಿ ಇಡ್ತೀವಿ.
ಹಾಂ
ಸೊ ಅದಕ್ಕಿಂತ ಜಾಸ್ತಿ ನಾವು ಇಡೋದಿಲ್ಲ ಯೂಸಲ್ ಆಗಿ, ಯಾಕಂದರೆ ಈಕ್ವಿಟಿ ಪರ್ಫಾರ್ಮೆನ್ಸ್ ಬೆಟರ್. ಯಾಕಂದರೆ ನಾನು ಯಾಕೆ 2018 ತೊಗೊಂಡಿಂದ ಅವಾಗ ನಮ್ಮದು ನಮ್ಮ sensex ಇನ್ಕ್ರೀಸ್ ಆಯಿತು.
ಕರೆಕ್ಟ್.
ಅವಾಗಿಂದ Sensex has given 16.5% returns. Gold to ಅದೇ ಪೀರಿಯಡ್ ಒಳಗೆ ಇವಾಗ ಈ 5 ವರ್ಷ ಬಿಟ್ಬಿಟ್ರೆ 8.7% ರಿಟರ್ನ್ಸ್ ಕೊಟ್ಟೆ ಅಂತ ನಾನು ಹೇಳಿನಿ. ಅದೇ ಟೈಮ್ ಒಳಗೆ Sensex has given 16.5%.
ಓಹೋ,
So ನಾವೇನು ಮಾಡ್ತೀವಿ, ಯಾವ್ದು ಜಾಸ್ತಿ ಓಡ್ತದೆ ಕುದುರೆ ಅದ್ರ ಮೇಲೆ ಜಾಸ್ತಿ ಇಟ್ಬಿಟ್ಟು ಒಂದು 20% 15% ಗೋಲ್ಡ್ಗೆ ಒಂದು ಇಡಬೇಕು ಅಂದ್ರೆ any rainy season is better ಅಂತ ಹೇಳ್ತೀವಿ. ಸೊ ಅದಕ್ಕೋಸ್ಕರ ನಾವು ಗೋಲ್ಡು ಅಥವಾ ಸಿಲ್ವರ್ ಒಳಗೆ ಹಾಕ್ತೀವಿ 15%, ಮಿಕ್ಕಿದ ಪೋರ್ಟ್ಫೋಲಿಯೋ ಎಲ್ಲ ಈಕ್ವಿಟಿಗೆ ಹಾಕಿರ್ತೀವಿ. ಸೊ ಇದು ನಮ್ಮ ಪೋರ್ಟ್ಫೋಲಿಯೋ ಡೈವರ್ಸಿಫಿಕೇಶನ್.
ಭಾಳ ಚೆನ್ನಾಗಿ ಹೇಳಿದ್ರಿ ಗೋಲ್ಡಿನ ರೇಟ್ ಯಾವ ರೀತಿಯ ಟ್ರೆಂಡ್ ಸಾಮಾನ್ಯವಾಗಿ ಹೆಂಗಿರುತ್ತೆ ಅಂತ. ಸೊ ಇನ್ನೊಂದು ಪ್ರಶ್ನೆ ಏನಂದರೆ, ಈಗಿನ ಯೂತ್ಸ್ ಎಲ್ಲ ಸಾಮಾನ್ಯವಾಗಿ ಇನ್ವೆಸ್ಟ್ಮೆಂಟ್ ಪರ್ಪಸ್ಗೆ ಮಾಡೋರು ಬಹಳ ಮಂದಿ ಇದ್ದಾರೆ. ಸೊ ಅವರೆಲ್ಲ ಏನು ಮಾಡ್ತಾರೆ ಅಂದರೆ, ಈಗ ಈ ಬೇರೆ ಬೇರೆ ರೀತಿಯ ಡಿಜಿಟಲ್ ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡುವಂಥದ್ದು, ETF, mutual fund, ಹೀಗೆ ಬೇರೆ ಬೇರೆ ಆಯ್ಕೆಯನ್ನು ಪರಿಶೀಲಿಸ್ತಾರೆ. ಸೊ ತಜ್ಞರಾಗಿ ತಮ್ಮ ಒಂದು ಸಜೆಷನ್ ಏನು ಅಂತ ಹೇಳ್ಬೋದಾ?
ಸೊ ಇವಾಗಿರೋ ಇನ್ವೆಸ್ಟ್ಮೆಂಟ್ ಪ್ರಕಾರ SG bonds ಏನು ಗೌರ್ಮೆಂಟ್ ಬಾಂಡ್ಸ್ ಏನು ಬಿಡ್ತಾ ಇಲ್ಲ.
ಬಿಡ್ತಾ ಇಲ್ಲ, ಹೌದು,
ಸೊ ಅದು ಗೌರ್ಮೆಂಟ್ ಬಾಂಡ್ ಬಂದವಾಗ ನಿಮಗೆ 2.5% ಟ್ಯಾಕ್ಸ್ ಅಡ್ವಾಂಟೇಜ್ ಇರ್ತದೆ, ಅದೇ 2.5% ಇಂಟ್ರೆಸ್ಟ್ ಇರ್ತದೆ, ಮತ್ತು ಅದ್ರ ಮೇಲೆ ಟ್ಯಾಕ್ಸ್ ಅಡ್ವಾಂಟೇಜ್ ಇರ್ತದೆ.
ಕರೆಕ್ಟ್.
ಸೊ ಇಲ್ಲಿ ETFs ಇವಾಗ ನಮ್ಗೆ ಹತ್ರ ಇರೋದು ಎಂದು ETFs, ಇಲ್ಲಾಂದರೆ ಕಮಾಡಿಟಿ ಟ್ರೇಡಿಂಗ್.
ಹಾಂ,
ಕಮಾಡಿಟಿ ಟ್ರೇಡಿಂಗ್ ಮಾಡು ಅಂತ ನಾನು ಯಾರಿಗೂ ಹೇಳೋದಿಲ್ಲ.
Okay, ETF.
So ETFs is safe. So ETF ಒಳಗೆ ನೀವು ನಾನು ಹೇಳ್ದಂಗೆ ಬಿದ್ದಿದವಾಗೆಲ್ಲ ಒಂದು ಟ್ರಿಗರ್ ಇಟ್ಕೊಂಡು ಅವಾಗವಾಗ ಇನ್ವೆಸ್ಟ್ ಆದರೂ ಮಾಡ್ಕೊತ ಹೋಗ್ರಿ. ಇಲ್ಲಾಂದ್ರೆ ಒಂದು SIP ಅಂತ ಹೇಳ್ಬಿಟ್ಟು ಒಂದು ಪೋರ್ಷನ್ ಆಫ್ ನಿಮ್ಮ ಮನಿ SIP ಅಂತ ಹಾಕ್ಬಿಟ್ಟು ಒಂದು 5-6 ವರ್ಷಕ್ಕೆ ಇಟ್ಟರೆ ಒಳ್ಳೇದು. ಯಾಕಂದರೆ ನಾನು ಇವಾಗ ಹೇಳಿದ್ದು 3 ವರ್ಷಕ್ಕೆ ಅದೇ ರೇಂಜ್ ಬೌಂಡ್ ಇರ್ಬೋದು ಅಂತ.
5 ವರ್ಷ ನೀವು ನೋಡಿದ್ರೆ ಇವಾಗ ಇರೋ 98,000 ರೂಪಾಯಿ ನಿಮಗೆ 1,20,000 ರೂಪಾಯಿಗಳು ಆಗ್ಬೋದು 5 ವರ್ಷ ಆದಮೇಲೆ. ಯಾಕಂದರೆ ಅಗೇನ್ ಸೇಮ್ 9.5% ಅದು 9.8% ಲೆಕ್ಕ ನೋಡಿದ್ರೆ, 10 ವರ್ಷ ನೋಡಿದ್ರೆ you can expect 1.5 to 1.6 lakhs per ತೊಲ ಅಂತೀವಲ್ಲ, ಅದು ಕೂಡ ನೀವು ನೋಡ್ಬೋದು. ಬಟ್ ಡಬಲ್ ಆಗಿ ಜಸ್ಟ್ ಇವಾಗ ಡಬಲ್ ಆಯ್ತಲ್ಲ, ಅದಕ್ಕೆ ನಾನು ಸ್ವಲ್ಪ ಹೋಲ್ಡ್ ಮಾಡಿ ಅಂತ ಹೇಳ್ತೇನೆ. ಯಾಕಂದರೆ ಆಲ್ರೆಡಿ ಪೈಪ್ ಅಪ್ ಆಗಿಬಿಟ್ಟೈತಿ.
ಕರೆಕ್ಟ್. ಹ್ಞೂ ಹ್ಞೂ ಸೊ ಒಂದು ಬಬಲ್ ಇದೆ ಅಂತ ತಾವು ಹೇಳ್ತಾ ಇದ್ದೀರಾ. ಸೊ ಇನ್ನೊಂದು ಏನಂದರೆ, ಈಗ ಟ್ರೆಡಿಷನಲಿ ನಮ್ಮಲ್ಲಿ ಫಿಸಿಕಲಿ ಗೋಲ್ಡ್ ಇರ್ಬೋದು, ಆರ್ನಮೆಂಟ್ ಇರ್ಬೋದು. ಸೊ ಈ ರೀತಿಯ ಒಂದು ಭೌತಿಕ ಬಂಗಾರವನ್ನು ಅಲ್ಲಿ ಇನ್ವೆಸ್ಟ್ ಮಾಡುವಂಥದ್ದು ಇತ್ತು. ಸೊ ಬಟ್ ಅಫ್ಕೋರ್ಸ್ ಕಳೆದ ಕೆಲವು ವರ್ಷಗಳಿಂದ ಡಿಜಿಟಲ್ ಗೋಲ್ಡಲ್ಲಿ SIP, mutual ಫಂಡನ್ನು, ETF ಅನ್ನು ಮಾಡುವಂಥದ್ದು. ಸೊ ನಿಮ್ಮ ಪ್ರಕಾರ ಈ ಒಂದು ಕಂಪ್ಯಾರಿಸನ್ ಮಾಡೋದಿದ್ರೆ ಯಾವುದು ಬೆಟರ್ ಅಂತ ಅನ್ಸುತ್ತೆ, ಅಥವಾ ಯಾವುದರಲ್ಲಿ ಬೆನಿಫಿಟ್, ಯಾವುದರಲ್ಲಿ ಅಡ್ವಾಂಟೇಜ್, ಡಿಸ್ಅಡ್ವಾಂಟೇಜ್ ಇದೆ ಅಂತ ತಾವು ಹೇಳ್ತೀರಾ ಅಂತ?
ಸೊ ಈ ಯಾರನ್ನ ಹೆಣ್ಮಕ್ಳು ನೋಡ್ತದೆ ಸ್ವಲ್ಪ ದಯವಿಟ್ಟು ಇದನ್ನು. ಸೊ ಯಾಕಂದರೆ ಈ ಆರ್ನಮೆಂಟ್ಸ್ ಅಂತ ಹೇಳಿದ ತಕ್ಷಣ ನೀವು ಆರ್ನಮೆಂಟ್ ಬೈ ಮಾಡೋವಾಗೆ 15%ಇಂದ 25% ನಿಮಗೆ ವೇಸ್ಟೇಜ್ ಚಾರ್ಜಸ್ ಅಂತ ಅಂತಾರೆ.
ಕರೆಕ್ಟ್,
ಅದು ಗೋಲ್ಡ್ ಮೇಲೆ ರಿಟರ್ನ್ ಬರಬೇಕಂದ್ರೆ ನೀವು 2 ವರ್ಷದಿಂದ 3 ವರ್ಷ ವೆಯ್ಟ್ ಮಾಡಬೇಕು. ಅದು ನೀವು ಒಟ್ಟಿಗೆ ಕೊಟ್ಬಿಡ್ತಾ ಇದ್ದೀರ. ಸರಿ, ನಿಮ್ಮ ಕಷ್ಟ ಕಾಲಕ್ಕೆ ನಿಮ್ಮ ಗೋಲ್ಡ್ ರೇಟ್ ಎಷ್ಟೈತೆ ಅದೇ ಆರ್ನಮೆಂಟ್ ಹೋಗಿ ಕೊಟ್ಟರೆ ಮತ್ತೆ ಅದರೊಳಗೆ ಮೇಕಿಂಗ್ ಚಾರ್ಜಸ್ ಅಂತನೋ ಅಥವಾ ವ್ಯಾಟ್ ಚಾರ್ಜಸ್ ಅಂತ ತೆಗೆದು ಮತ್ತೆ 15% ಹೋಗ್ತದೆ.
ನಿಜ,
ಸೊ ನೀವು ಬೈ ಮಾಡುವಾಗ ಒಂದು 20%, ಸೇಲ್ ಮಾಡುವಾಗ ಒಂದು 20%, 40% ಯಾರಿಗೆ ಕೊಟ್ಟಿದ್ದಂಗೆ ನೀವು.
ಕರೆಕ್ಟ್
ಸೊ ನೀವು ಎಂಜಾಯ್ ಮಾಡಿದ್ರೆ ಅಂದರೆ ಅದಕ್ಕೆ ನಾನೇ ತಪ್ಪ ಅನ್ನೋದಿಲ್ಲ. ಬಟ್ ಅದೊಂದು ಇನ್ವೆಸ್ಟ್ಮೆಂಟ್ ಆಗಿ ನೋಡಬೇಕು ಅಂತ ಹೇಳಿದ್ರೆ best is ETFs is the best.
Correct.
ಅದು ಫಂಡ್ಸ್ ಕೂಡ ಐತೆ, ಬಾಂಡ್ ಫಂಡ್ಸ್, ಗೋಲ್ಡ್ ಫಂಡ್ಸ್ ಐತೆ, ಆ ಮ್ಯೂಚುವಲ್ ಫಂಡ್ ಅವ್ರಿಗೂ ಅದು ಇನ್ವೆಸ್ಟ್ ಮಾಡ್ಬೋದು.
ಸೊ ಅಗೈನ್ ಈಗ ETF ಬಗ್ಗೆ ಹೇಳೋದಿದ್ರೆ ಅದು ಹೆಂಗೆ ಕೆಲಸ ಮಾಡುತ್ತೆ ಅಂತ ಏನಾದರೂ ಹೇಳ್ಬೋದಾ? ಯಾವ ರೀತಿ ಅದು?
ETFs is same image of the gold. ಇವಾಗ ಗೋಲ್ಡ್ ಏರಿಕೆ ಆದರೆ ETF NAV, ಇದನ್ನು NAV ಅಂತ ಕರಿತೀವಿ.
ಓಕೆ
ಫಾರ್ ಎಕ್ಸಾಂಪಲ್ ನಿಪ್ಪಾನ್ ಆಗಿರಲಿ ಅಥವಾ ಕೋಟಕ್ ಆಗಿರಲಿ, ಎಲ್ಲ ಕಂಪ್ನಿಯವ್ರ ಹತ್ರ ಅವ್ರವ್ರ ಐತೆ.
ಓಕೆ
ಫಾರ್ ಎಕ್ಸಾಂಪಲ್ ಇಲ್ಲಿ 10 ರುಪೀಸ್ NAV ಅಂತ ಒಂದು ಗ್ರಾಮ್ಗೆ, ಅದು ಒಂದು ಗ್ರಾಮ್ ಅಲ್ಲ, ಒಂದು ಯೂನಿಟ್ಸ್ಗೆ 10 ರೂಪಾಯಿ ಅಂತ ಇಲ್ಲಿಂದ ಕರೀತಾರೆ. ಇಲ್ಲಿ ನಾವೇನು ಕರಿತೀವಿ, ಇವಾಗ ಏನು ರೇಟ್ 98,000 ಅಂತ ಹೇಳ್ತೀವಿ. ಇದು ಮೇಲ್ಕು ಹೋದವಾಗ ಫಾರ್ ಎಕ್ಸಾಂಪಲ್ ಇದು 10% ಮೇಲ್ಕು ಹೋಯ್ತು ಅನ್ಕೋರಿ, ಅಂದರೆ ಇದು 98,000ಇಂದ 10% ಮೇಲೆ ಅಂತ ಎಷ್ಟಾಯಿತು, ಒಂದು 998 ರುಪೀಸ್ ಹಂಗೆ ಜಾಸ್ತಿ ಆದವಾಗ ಇದು ಕೂಡ 10% ಅಂದರೆ ಎಷ್ಟು, 10 ರುಪೀಸ್ NAV ಬಂದ್ಬಿಟ್ಟು 10.1 ಆಗ್ತದೆ.
ಓಕೆ
ಸೊ ಇದು ಬಿದ್ದಿದವಾಗ ಇದು ಬೀಳ್ತದೆ, ಇದು ಇದ್ದಾಗ ಸೇಮ್ ಮಿರರ್ ಇಮೇಜ್ ಆಗ್ತದೆ.
ಓಕೆ. ಈಗ ಇನ್ನೊಂದು ಅಂದರೆ, ಈಗ ಭಾಳ ಈಸಿಯಾಗಿ ETF ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ ಅನೇಕ ಮಂದಿ. ಈಗ ಅನೇಕ UPIಗಳು ಕೂಡ ಈ ಗೋಲ್ಡ್ ಇನ್ವೆಸ್ಟ್ಮೆಂಟ್ ಸ್ಕೀಮನ್ನು ಅನೌನ್ಸ್ ಮಾಡಿದೆ. ಸೊ ಅದು ನಾನು ಪರ್ಟಿಕ್ಯುಲರ್ ಹೆಸರು ಹೇಳಲ್ಲ, ಬಟ್ ಅನೇಕ ಮಂದಿ ಗೊತ್ತಿರುವಂಥದ್ದೇ, UPI ಆ್ಯಪ್ಗಳ ಮೂಲಕ ಗೋಲ್ಡನ್ನು ಇನ್ವೆಸ್ಟ್ಮೆಂಟ್ ಮಾಡುವಂಥದ್ದು. ಇದು ಹೇಗೆ ಸೇಫ್ ಅಂತ ಅನ್ಸುತ್ತಾ ತಮಗೆ, ಹೇಗೆ?
See, anything which is underline by the SEBI umbrella ಕೆಳಗೆ ಏನು ಬಂದರೂ ಕೂಡ ಸೇಫೇ.
ಸೇಫ್.
ಅದೇ ಅದು ಬಿಟ್ಟು ನೀವೇನಾದರೂ ನಾವು ಪಕ್ಕ ಮನೆಯವರು ಚೀಟಿ ಹಾಕ್ತದೆ, ಗೋಲ್ಡ್ ಚೀಟಿ ಅದು ಹಾಕಿದರೆ ಅದು ಸ್ವಲ್ಪ ಡೇಂಜರು. ಅದನ್ನ ನೀವು ಸ್ವಲ್ಪ ನೋಡ್ಕೋಬೇಕು. ಅದನ್ನು ಬಿಟ್ಟು anything which is under umbrella of SEBI is everything safe. ಸ್ವಲ್ಪ ಚಾರ್ಜಸ್ ಇರ್ತವೆ.
ಹಾಂ ಹಾಂ
ಆ ಚಾರ್ಜಸ್ ನೀವು ಓಕೆ ಅಂದರೆ ಮಾಡ್ಬೋದು, ಇಲ್ಲಾಂದರೆ ಡೈರೆಕ್ಟಾಗಿ ನೀವು ETFs by ಮಾಡ್ಬೋದು.
ಕರೆಕ್ಟ್. ಸೊ ನಮ್ಮ ವೀಕ್ಷಕರಿಗೆ ಇಷ್ಟು ಹೊತ್ತು ಚಿನ್ನದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಇದು ಯೋಗ್ಯ ಕಾಲವಾ ಅಥವಾ ಚಿನ್ನದ ರೇಟ್ ಯಾವ ರೀತಿಯಲ್ಲಿ ಏರಿಳಿತ ಆಗುತ್ತೆ ಮತ್ತು ಅದಕ್ಕೆ ಏನೆಲ್ಲ ಕಾರಣ ಇರುತ್ತೆ ಮತ್ತು ಯಾವೆಲ್ಲ ರೀತಿಯಲ್ಲಿ ಇನ್ವೆಸ್ಟ್ಮೆಂಟ್ ಪರ್ಪಸ್ಗೋಸ್ಕರ ನಾವು ಮಾಡ್ಬೋದು ಅನ್ನೋದ್ರ ಬಗ್ಗೆ ಸಾಕಷ್ಟು ಉಪಯುಕ್ತದ ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು.
Thank you.
ವೀಕ್ಷಕರೇ, ಇಂತಹ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ Vishwavani Money ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.